Time up, cut.
ಇಲ್ಲ, ಆಗಲಿಲ್ಲ. ಒಂಚೂರು ಈಗ ತಡಿ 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 ತಡಿ, ವಿಡಿಯೋ ಹಿಡ್ದಿದ್ದು ಈಗ ಇನ್ನೂ ಹಿಡ್ದಿದ್ದು. ಇಲ್ಲಿ ಆ ಕಡೆ ತಿರ್ಗಂಗಿಲ್ಲ, ಈ ಕಡೆ ತಿರ್ಗಂಗಿಲ್ಲ. ಮಳೆ ಮಳೆ, ತುಂಬ ಮಳೆ ಬರ್ತಾ ಇದೆ. ಕೊಡೆ ಹಿಡಿಯೋಕ್ಕೂ ಒಬ್ರು ಜನ ಬೇಕು.
ನಾನು ಹಿಡ್ಕೊಂಡು ಕೊಡೆ ಹಿಡಿತೀನಿ.
ಇಲ್ಲಿ ನೋಡಿ, ಇಲ್ಲಿ ಕೊಡೆ ಹಿಡಿಯೋಕ್ಕೂ ಒಂದು ಜನ ಬೇಕಿಲ್ಲಿ, ಅಷ್ಟು ಮಳೆ ಬರ್ತಾ ಇದೆ. ಇದು ಧರ್ಮಸ್ಥಳ ಮಂಜುನಾಥ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ನೋಡಿ, ಅವ್ರು ಬಿಸಿಲು ಅಂತ ಇದ್ದಾರೆ, ನಮಗೆ ಮಳೆ ಬರ್ತಾ ಇದೆ. ಈಗ ಹೋಗ್ತಾ ಇದ್ದೀವಿ. ಈಗ ದೇವರ ದರ್ಶನ ಚೆನ್ನಾಗಾಯ್ತು, ಈಗ ಹೊರಟಿದ್ದೀವಿ. ಇಲ್ಲಿ ನೋಡಿ, ಇದು ದೇವಸ್ಥಾನ.
ಇಲ್ಲಿ ನೋಡ್ಕೊಂಡು ತೋರ್ಸ್ಕೊಬೋದೆ. ಅದ್ರ ಮೇಲೆ ಹೋದ್ರೆ ಅಲ್ಲಿ ಮ್ಯೂಸಿಯಂ. ಅಲ್ಲಿ ಕೂತಿರ್ತೀವಿ, ಬನ್ನಿ, ನಿಂಗೆ ಹೇಳ್ತೀವಿ. ನೋಡ್ಕೊಬರೋಕೆ ಹೋಗೋ.
ಇದು ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಮಂಜುನಾಥ ಸ್ವಾಮಿ ದೇವಸ್ಥಾನ ದರ್ಶನ ಆಯಿತು ನೋಡಿ. ಈಗ ಹೊರಡ್ತಾ ಇದ್ದೀವಿ. ತುಂಬ ಮಳೆ ಬರ್ತಾ ಇದೆ. ತುಂಬ ಜನ ಇದ್ದಾರೆ, ತುಂಬ ಕ್ಯೂ ಇದೆ. ಅಲ್ಲೊಂದು ಒಂದ್ಸರಿ ದೇವ್ರ. ಈಗ ದರ್ಶನ ಆಯಿತು, ಹೊರಡ್ತಾ ಇದ್ದೀವಿ.